ಧರ್ಮ ಬೇರೆ ಬೇರೆ ಇರ್ಬೋದು, ನಮ್ಮ ಧರ್ಮ ಬೇರೆ, ನಿಮ್ಮ ಧರ್ಮ ಬೇರೆ, ಆದರೆ ಯಾವ ಧರ್ಮದಲ್ಲಿ ಕೂಡ ಒಂದು ಧರ್ಮವನ್ನು ದ್ವೇಷ ಮಾಡಬೇಕು ಅಂತ ಯಾವ ಧರ್ಮದಲ್ಲಿ ಕೂಡ ಹೇಳುವುದಿಲ್ಲ.
ಇಂತಹ ಒಂದು ಇಫ್ತಾರ್ ಸೌಹಾರ್ದ ಸಂಗಮ ಕಾರ್ಯಕ್ರಮವನ್ನು ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೇವಸ್ಥಾನದ ಆಡಳಿತ ಸಮಿತಿ ನಡೆಸ್ತಾ ಇದೆ.
ಮೊನ್ನೆ ನಮ್ಮ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ನಿಮ್ಮ ಸಮಾಜದ muslim ಸಮಾಜದ ಬಾ ಬಾಂಧವರು ಆ ಒಂದು ಕೊಟ್ಟ ಸಹಕಾರ, ಅವರಿಟ್ಟ ಪ್ರೀತಿ, ಅವರು ಬಂದು ಇಲ್ಲಿ ನಮ್ಮೊಟ್ಟಿಗೆ ಮೆ ಮಿಂಗಿಲಾದ್ದು ಇದುವೇ ಇದಕ್ಕೆ ಕಾರಣ. ಮುಂದಿನ ಪೀಳಿಗೆಗೆ ಅದೊಂದು ಮಾದರಿ ಆಗಬೇಕು.
ಮಾನವ ಧರ್ ಧರ್ಮದಲ್ಲಿ ಇರುವುದು ಎರಡೇ ಜಾತಿ, ಗಂಡು ಮತ್ತು ಹೆಣ್ಣು. ನಾವು ಇಲ್ಲಿ ನಮ್ಮ ಪರಿಸರದಲ್ಲಿ ನಾವೆಲ್ಲರೂ ಸಹಬಾಳ್ವೆಯಿಂದ ಬದುಕಿ ಬಾಳ್ಬೇಕು ಅಂತ ಹೇಳೋ ಒಂದು ಇಚ್ಛೆ ಪಟ್ಟವರು ನಾವು. ಅದೇ ರೀತಿ ಇಲ್ಲಿ ಊರವರು ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರ ಎಲ್ಲ ನಮ್ಮ ಪ್ರಕೃ ಹಾಜಿ ಅಂತ ಹೇಳಿ ಹೇಳುವವರು ಮೊದಲು ಇದ್ದರು. ಅವರ ಮಕ್ಕಳು ಪುಳ್ಳಿಯಂದರೆ ಈಗ ನಮಗೆ ಬಹಳ ಸಹಕಾರ ಕೊಡ್ತಾ ಇದ್ದರು ಇದ್ದಾರೆ. ಅವರು ನಮ್ಮ ಹತ್ರ ಆ ಮಾ ಆ ಒಂದು ಕಾಲದಲ್ಲಿ ನಮ್ಮ ಹತ್ರ ಒಂದು ಹೇಳಿದ ಮಾತಿದೆ, ಅಣ್ಣರೇ ಈರ್ನ ಕಾಲ ಮುಟ್ಟದಾಲ ಒಂದು ಬುಕ್ಕಲದ ಇಂಚಾಪುಂಡೊಂದು ಎಂಕ್ಲಿಗೆ ಒಂಜಿ ಪೋಡಿಗೆ ಉಂಡು ಅಂತ ಆ ಕಾಲದಲ್ಲಿ ಹೇಳ್ತಾ ಇದ್ದರು. ಆದರೆ ನಾವು ಅವರಿಗೆ ಮಾತು ಕೊಟ್ಟಿದ್ದೇವೆ, ನಾವು ಇರುವವರೆಗೆ ಇನ್ನು ಮುಂದಕ್ಕೆ ಕೂಡ ಇಲ್ಲಿ ಅಂಥವ್ರು ಯಾರೂ ಇಲ್ಲ, ನಾವೆಲ್ಲರೂ ಸಮಾಜದಲ್ಲಿ ಒಟ್ಟಿಗೆ ಅಣ್ಣ ತಮ್ಮದಂತೆ ಬಾಳಿ ಬದುಕಬೇಕು. ಎಲ್ಲರೂ ಪರಸ್ಪರ ನಮ್ಮ ಈ ಜಾತ್ರೆಗೆ ಎಲ್ಲರೂ ಬರ್ತಾರೆ, ಅಣ್ಣ ತಮ್ಮಂದರಂತೆ ನಾವು ಬಾಳಿ ಬದುಕ್ತಾ ಇದ್ದೇವೆ. ನಮ್ಮ ಮಣ್ಣಿನ ಬ್ರಹ್ಮಕಲಶಕ್ಕೆ ಅನೇಕ ಜನ muslim ಬಂಧುಗಳು ಇಲ್ಲಿ ಬಂದು ಊಟ ಮಾಡಿ ನಾವು ಕೊಟ್ಟಂಥ ಒಂದು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ. ಅದೇ ಇರಬೇಕಾದ್ದು, ಮಾನವ ಧರ್ಮದಲ್ಲಿ ಇರಬೇಕಾದದ್ದೇ. ಯಾವಾಗಲೂ ಆ ಸಂಘರ್ಷ ಮನೋಭಾವ ಯಾರಲ್ಲಿ ಇರಬಾರ್ದು, ನಿಮ್ಮಲ್ಲಿ ಇರಬಾರ್ದು, ನಮ್ಮಲ್ಲಿ ಇರಬಾರ್ದು. ಹಾಗೆ ಈ ನಮ್ಮ ಒಂದು ಪರಿಸರದ ಈ ಒಂದು ದೈವಸ್ಥಾನ ಇಷ್ಟು ಅಭಿವೃದ್ಧಿ ಆಗಲಿಕ್ಕೆ ಕಾರಣ ನಿಮ್ಮವರ ಕೊಡುಗೆ ಕೂಡ ಉಂಟು. ಯಾಕಂತ ಹೇಳಿದರೆ ನಾವಿಲ್ಲಿ ಆರಂಭ ಕಾಲದಲ್ಲಿ ನಮಗೆ ಸ್ವಲ್ಪ ಈ ದೈವದ ಹದಿನಾರು ಸೆಂಟ್ಸ್ ಜಾಗ ಇದ್ದದ್ದು. ಅದರ ನಂತರ ಇಲ್ಲಿ ಎಲ್ಲ ಸುತ್ತಮುತ್ತ ಸುತ್ತು ನಮ್ಮ ಫಕ್ರಬ್ಬ ಹಾಜಿ ಅವರಿದ್ದದ್ದು. ಅವರು ನಮಗೆ ಬೇಕಾದಷ್ಟು ಅವರ ಒಂದು ಕುಮ್ಕಿ ಸ್ಥಳ ಏನಾಗಿರ್ಬೋದು ಅದನ್ನು ನಮಗೆ ಬಿಟ್ಟು ಕೊಟ್ಟಿದ್ದಾರೆ. ನೀವು ದೈ ದೇವಸ್ಥಾನ ಒಳ್ಳೆಯದಾಗಬೇಕು, ನಾವು ಕೂಡ ಒಳ್ಳೆಯದಾಗಬೇಕು ಅಂತ ಹೇಳುವ ಒಂದು ಸದ್ಭಾವನೆಯಿಂದ ಅವರು ನಮ್ಮೊಟ್ಟಿಗೆ ಬೆರೀತಾ ಇದ್ದರು. ಈಗ ಅವರ ಪೀಳಿಗೆಯವರು, ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನಮ್ಮೊಟ್ಟಿಗೆ ಬೆರೀತಾ ಇದ್ದಾರೆ. ನಮಗೆ ಬೇಕಾದಷ್ಟು ನಾವು ಯಾವುದು ಕೇಳಿದರೂ ಕೂಡ ಇಲ್ಲ ಅಂತ ಅವರು ಹೇಳಲಿಲ್ಲ. ಯಾವ ಸಂದರ್ಭದಲ್ಲಿ ಎಷ್ಟು ಇಪ್ಪತ್ನಾಲ್ಕು ಗಂಟೆ ಕೂಡ ಅವರು ನಮಗೆ ಸರ್ವಿಸ್ ಕೊಟ್ಟವರು. ಅಂಥವರು ನಾವು ಯಾವುದು ಮರ್ತರೆ ದೇವರು ನಮ್ಮನ್ನು ಮೆಚ್ಚಲಿಕ್ಕಿಲ್ಲ. ಹಾಗೆ ಮೊನ್ನೆ ನಮ್ಮ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಕೂಡ ನಿಮ್ಮ ಇಬ್ಬರು muslim ವ್ಯಕ್ತಿಯೊಬ್ಬರು ರಿಕ್ಷಾವನ್ನು ಧರ್ಮಾರ್ಥ ಇಲ್ಲಿ ನಮ್ಮ ಬರುವ ಇಲ್ಲಿ ಭಕ್ತಾದಿಗಳಿಗೆ ಧರ್ಮಾರ್ಥವಾಗಿ ಅವರು ರಿಕ್ಷಾ ಸರ್ವಿಸ್ ಸೇವೆಯನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಯಾವಾಗಲೂ ನಾವು ಮರೀಲಿಕ್ಕಿಲ್ಲ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಬಂಟಿಂಗ್ಸ್ ನಮ್ಮ ಇದಕ್ಕೆ ಜಾತ್ರೆ ಆ ಒಂದು ಇದಕ್ಕೆ ಬ್ಯಾನರ್ ಕೂಡ ಎಷ್ಟೋ ಜನ ಹಾಕಿದ್ದಾರೆ ನಮ್ಮ ಪರಿಸರದ ಎಲ್ಲ ಬಂಧುಗಳು. ಹಾಗಾಗಿ ನಮ್ಮ ಈ ಯಾವತ್ತೂ ಕೂಡ ನಾವು ಯಾವ ಕಾಲಕ್ಕೂ ಕೂಡ ಇಲ್ಲಿ ಇಲ್ಲಿ ಊರಲ್ಲಿ ಎಲ್ಲಿಯೂ ಕಾಂತಿ ಶಾಂತಿ ಕದಡುವ ವ್ಯವಸ್ಥೆ ಯಾರು ಮಾಡಬಾರ್ದು ಅಂತ ನಮ್ಮ ವಿನಂತಿ. ಯಾಕಂತ ಹೇಳಿದರೆ ನಾವು ಅಣ್ಣ ತಮ್ಮಂದರಂತೆ ನಾವೆಲ್ಲರೂ ಭಾರತೀಯರು, ಭಾರತ ದೇಶದ ಮಕ್ಕಳು. ಧರ್ಮ ಬೇರೆ ಬೇರೆ ಇರ್ಬೋದು, ನಮ್ಮ ಧರ್ಮ ಬೇರೆ, ನಿಮ್ಮ ಧರ್ಮ ಬೇರೆ, ಆದರೆ ಯಾವ ಧರ್ಮದಲ್ಲಿ ಕೂಡ ಒಂದು ಧರ್ಮವನ್ನು ದ್ವೇಷ ಮಾಡಬೇಕು ಅಂತ ಯಾವ ಧರ್ಮದಲ್ಲಿ ಕೂಡ ಹೇಳುವುದಿಲ್ಲ. ನಾವು ನಮ್ಮ ಧರ್ಮವನ್ನು ಪ್ರೀತಿಸ್ತೇವೆ, ನೀವು ನಿಮ್ಮ ಧರ್ಮವನ್ನು ಪ್ರೀತಿಸ್ತೀರಿ, ಅದು ಸಹಜವಾದ ಗುಣ ಅದು. ಹಾಗೆ ಅಂತ ಹೇಳ್ಕೊಂಡು ನಾವು ಎಲ್ಲರ ಹತ್ರ ಬೇರೆ ಬೇರೆ ಧರ್ಮವಂತರು ಬೇರೆ ಬೇರೆ ಇರಬೇಕು ಅಂತ ಏನು ಶಾಸ್ತ್ರ ಏನು ಎಲ್ಲಿ ಹೇಳಿಲ್ಲ. ನಾವೆಲ್ಲರೂ ಅಣ್ಣ ತಮ್ಮಂದರಂತೆ ಬಾಳಿ ಬದುಕಬೇಕು. ಇನ್ನು ಮುಂದಕ್ಕೂ ಕೂಡ ಈ ಒಂದು ನಮ್ಮ ಕೆದಿಲದ ಈ ಒಂದು ನಮ್ಮ ಫಕ್ರಬ್ಬ ಹಾಜಿಯಾರಿಯವರು ನಾವು ಯಾವತ್ತೂ ಮರೀಲಿಕ್ಕಿಲ್ಲ. ಅವರು ನಮ್ಮೊಟ್ಟಿಗೆ ಅಷ್ಟೊಂದು ಉತ್ತಮ ಬಾಂಧವ್ಯದಲ್ಲಿದ್ದರು. ಹಾಗೆ ಅವರ ಕೋಡಿ ಅವರು ಕೂಡ ಹಾಗೆ muhammad ಕುಂಜಪ್ಪ ಸಾಹುಕಾರ ಅಂತ ಅವರು ಕೂಡ ನಮಗೆ ಭಾಳ, ಅವರಿಗೆ ಇಲ್ಲ, ಅವರು ಇಬ್ಬರೂ ಇಲ್ಲ, ಅವರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಈ ಸಹಕಾರ ಯಾವತ್ತೂ ನಾವು ಮರೆಯಲ್ಲ, ಇನ್ನು ಕೂಡ ಮರೀಲಿ, ಇನ್ನು ಮುಂದಕ್ಕೆ ಕೂಡ ಮರೀಲಿಕ್ಕಿಲ್ಲ. ನಾವೆಲ್ಲರೂ ಒಟ್ಟಿಗೆ ಅಣ್ಣ ತಮ್ಮಂದಿರಂತೆ ಬಾಳಬೇಕು. ಈ ನಮ್ಮ ದೈವಸ್ಥಾನಕ್ಕೆ ನಾವು ಯಾವಾಗಲೂ ಸರ್ವಧರ್ಮೀಯರಿಗೂ ನಮ್ಮದು ಇಲ್ಲಿ ಸ್ವಾಗತ. ಆ ಧರ್ಮದವರು ಬರಬಾರ್ದು, ಈ ಧರ್ಮದವರು ಬರಬಾರ್ದು ಅಂತ ನಮ್ಮದು ಯಾರ್ದು ಇಲ್ಲಿ ನಾವು ಎಷ್ಟು ಜನ ಇಲ್ಲಿ ದುಡಿತೇವೆ ಯಾರ್ದು ಕೂಡ ಆ ಮಾತಿಲ್ಲ. ಎಲ್ಲರೂ ನಾವು ಸಹಧರ್ಮೀಯರಂತೆ ಎಲ್ಲರ ಒಟ್ಟಿಗೆ ಬಾಳಿ ಬದುಕಬೇಕು ಅಂತ ಹೇಳುವುದೇ ನಮ್ಮ ಈ ದೈವಸ್ಥಾನದ ಒಂದು ಉದ್ದೇಶ. ನಮ್ಮ ಆಡಳಿತ ಕೂಡ ಹಾಗೆ, ನಾವೆಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು. ಎಲ್ರಿಗೂ ಒಳ್ಳೆಯದಾಗಲಿ.
ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೇವಸ್ಥಾನ ಆಡಳಿತ ಸಮಿತಿ ವತಿಯಿಂದ ನಮ್ಮ ಮುಹಿಯುದ್ದೀನ್ ಜುಮಾ ಮಸೀದಿ ಪಾಟ್ರಕೋಡಿಯಲ್ಲಿ ಪ್ರಥಮ ಬಾರಿಗೆ ಇಫ್ತಾರ್ ಸೌಹಾರ್ದ ಸಂಗಮ ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲರಿಗೂ ಖುಷಿಯ ವಿಚಾರ. ಇವತ್ತು ಸೌಹಾರ್ದ ಸಮಾಜಕ್ಕಾಗಿ ಎಲ್ಲ ಧರ್ಮಗಳು ಜೊತೆ ಸೇರಿದರೆ ಮಾತ್ರ ಸಾಧ್ಯ ಎಂಬ ವಿಚಾರ ನಮಗೆಲ್ಲರಿಗೂ ತಿಳಿದಿರುವಂಥದ್ದು. ಇಂತಹ ಕಾರ್ಯಕ್ರಮಗಳಿಂದಾಗಿ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಮತ್ತು ನಮ್ಮ ಊರಿನಲ್ಲಿ ಸೌಹಾರ್ದತೆ ಮತ್ತು ಮತ್ತು ಸ್ವಾಸ್ಥ್ಯವಾದ ಸಮಾಜವನ್ನು ನಿರ್ಮಿಸಲು ಸಾಧ್ಯ. ಅಂತಹ ಒಂದು ಮಹತ್ವ ಕಾರ್ಯಕ್ಕೆ ನಮ್ಮ ಹಿಂದೂ ಧರ್ಮದ ಸಹೋ ಸಹೋದರರು, ವಿಶೇಷವಾಗಿ ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೇವಸ್ಥಾನದ ಆಡಳಿತ ಸಮಿತಿಯು ವಿಶೇಷ ಮುತುವರ್ಜಿ ವಹಿಸಿರುವುದು ಕೂಡ ನಮಗೆಲ್ಲರೂ ಖುಷಿಯನ್ನು ತಂದಿದೆ. ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೇವಸ್ಥಾನದ ಆಡಳಿತ ಸಮಿತಿಗೆ ನಮ್ಮ ಊರಿನ ಪರವಾಗಿ, ಮುಹಿಯುದ್ದೀನ್ ಜುಮಾ ಮಸೀದಿ ಪಾಟ್ರಕೋಡಿಯ ಪರವಾಗಿ, ನಮ್ಮೆಲ್ಲ ಧರ್ಮದ ಸಹೋದರ ಸಹೋದರಿಯರ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಈ ಮೂಲಕ ನಾನು ಸಲ್ಲಿಸ್ತಾ ಇದ್ದೇನೆ.
muslim ಸಮಾಜದ ಬಾ ಬಾಂಧವರು ಆ ಒಂದು ಕೊಟ್ಟ ಸಹಕಾರ, ಅವರಿಟ್ಟ ಪ್ರೀತಿ, ಅವರು ಬಂದು ಇಲ್ಲಿ ನಮ್ಮೊಟ್ಟಿಗೆ ಮೆ ಮಿಂಗಿಲದ್ದು ಇದುವೇ ಇದಕ್ಕೆ ಕಾರಣ. ಬರೇ ಅದಲ್ಲ, ಎಷ್ಟು ಆ ರೀತಿ ಹಾಂ ಅದೇ ಕೊಡುವುದು ತಗೊಳ್ಳುವುದು ಆ ರೀತಿ ಅದು ಮುಂದುವರಿಬೇಕು. ಇಲ್ಲಿಗೆ ನಮ್ಮದು ಬ್ರಹ್ಮಕಲಶ ಹೋಗಿತ್ತು, ನಿಮ್ಮದು ಇಫ್ತಾರ್ ಕೂಟ ಅಲ್ಲಿಗೆ ಅಲ್ಲ, ಅದು ಕ ನಿರಂತರವಾಗಿರಬೇಕು. ಮುಂದಿನ ಜ ಮುಂದಿನ ಜನರಿಗೆ, ಮುಂದಿನ ಪೀಳಿಗೆಗೆ ಅದು, ಮುಂದಿನ ಪೀಳಿ ಪೀಳಿಗೆಯವರು ಅದನ್ನು ಓ ಹೌದು ಹೀಗಿದ್ದರೆ ನಾವು ಸರಿ ಇದ್ದರೆ ಈ ರೀತಿ ನಡೀತದೆ, ಅದು ಬೇಕು, ಅದನ್ನು ಉಳಿಸಿಕೊಳ್ಬೇಕು ಅಂತ ಹೇಳುವಂಥ ಮನೋಭಾವನೆ ಅದು ಬೇಕು.
ಒಂದು ಗ್ರಾಮ ಕೂಡ ಅಭಿವೃದ್ಧಿ ಆಗಬೇಕಂದ್ರೆ ಯಾವುದೇ ಅಹಿತಕರ ಘಟನೆ ನಡೆಯದೆ ಉತ್ತಮ ಸಹಬಾಳ್ವೆಯಿಂದ ಇದ್ದರೆ ಮಾತ್ರ ನಾವು ಮುಂದಿನ ಪೀಳಿಗೆಯನ್ನು ಚಂದವಾಗಿ ನೋಡ್ಬೋದು. ಯಾಕಂತ ಹೇಳಿದ್ರೆ ನಾವು ಯಾವಾಗಲೂ ಒಂದು ವೈಮನಸ್ಸಿನಲ್ಲಿದ್ದರೆ ಯಾವುದು ಕೂಡ ಅಭಿವೃದ್ಧಿಯಿಂದ ಬಂದು ಯಾವುದೇ ಕಾರ್ಯಕ್ರಮ ಸಹ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಮುಂದಿನ ಪೀಳಿಗೆ ನಮ್ಮ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಮುಂದೆ ಬೆಳೆ ಬೆಳೆಯಬೇಕಾದ್ರೆ ಇಂಥ ಎಲ್ಲರೊಂದಿಗೆ ಬೆರೆಯುವುದು ಉತ್ತಮ.